ಹನುಮಾನ್ ಘಾಟ್ ಅದು. ನೋಡಿ ಗೈಸ್, ಫ್ಯಾಮಿಲಿ ಮೆಂಬರ್ಸ್.
ಅಪ್ಪ, ಅದೇನಕ್ಕೆ ಮಾಡಿರೋದು?
ಶಿವಾಲಿ ಘಾಟ್ ಅದು ಗೈಸ್. ಶಿವಾಲಿ ಘಾಟ್ ನೋಡಿ. ಎಲ್ಲ ಘಾಟ್ಗಳನ್ನ ತೋರಿಸ್ತೀನಿ ಇವತ್ತು. ಮತ್ತೆ ಗಂಗಾ ಆರತಿನ ತೋರಿಸ್ತೀನಿ. ನೋಡಿ ಗೈಸ್, ಅದು ಮಹಾ ಅದೇನೋ ಐತೆ ಗೈಸ್, ನೀವು ಹತ್ಕೊಳ್ಳಿ. ನೋಡಿ ಗೈಸ್, ಅದೊಂದು ಘಾಟ್. ಅದೊಂದು ಘಾಟ್ ಇದೆ ನೋಡಿ ಗೈಸ್. ಇದು ಎಲ್ಲ ಕಾಶಿಯಲ್ಲಿ ಇದೆ.
ಇದು ಕಾಶಿ ನೋಡ್ಕೊಳ್ಳಿ ಫ್ರೆಂಡ್ಸ್.
ನೋಡಿ ಗೈಸ್, ತಿಕ್ಲು ತರ ಆಡ್ತವನೆ ತಿಕ್ಲನ್ ಮಗ.
ನನ್ನ ಹೆಸರು ವಿರಾಟ್ ಕೊಹ್ಲಿ ಅಂತ.
ಇವನ ಹೆಸರು ವಿರಾಟ್ ಅಂತ.
ವಿರಾಟ್ ಕೊಹ್ಲಿ ಅಂತ ಹೇಳು.
ನೀನ್ ಕೊಹ್ಲಿ ತರ ಆಡು, ಹೇಳ್ತೀನಿ. ನೋಡಿ ಗಾಯ್ಸ್, ಅಲ್ಲೊಂದು ಘಾಟ್ ಇದೆ.
ಕಾಶಿ ಗಂಗಾ ನೀರ್ ಗೈಸ್. ನೋಡಿ ಗೈಸ್, ಗಂಗಾ ನೀರು. ಬಾಲ್ ಅಲ್ವಾ ಅದು? ಇದನ್ ಬಾಲ್ ಅಂತವನೆ ಅವ್ನ್ ವಿರಾಟ್ ಗೈಸ್. ಇಲ್ಲೊಂದ್ ಘಾಟು, ಮತ್ತೆ ಇಲ್ಲೊಂದಿದೆ. ಎಷ್ಟೊಂದು ಘಾಟ್ಗಳಿದೆ ಗೈಸ್. ಯಾರ್ಗನ್ನ ಎಷ್ಟು ಘಾಟ್ಗಳಿದೆ ಅಂತ ಕಾಶಿಯಲ್ಲಿ ಕಮೆಂಟ್ ಮಾಡಿ ಗೈಸ್. ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಾ ಇರಿ. ಇದೇ ಥರ ವ್ಲಾಗ್ಗಳು ಮಾಡ್ತಾ ಇರ್ತೀನಿ. ನೋಡಿ ಗೈಸ್, ಅಲ್ಲೊಂದು ಬರುತ್ತೆ ಈಗ. ಅಪ್ಪ ಕುಂತ್ಕೊಂಬಿಟ್ಟೆ, ಸಾಕಾಯ್ತು ಗೈಸ್. ಇವರೆಲ್ಲ ವೆಯ್ಟಿಂಗ್ ಮಾಡ್ತಾರೆ ಗಂಗಾದ್ರಿಗೆ. ಇದ್ಯಾವುದೋ ಒಂದು ಘಾಟ್ ಬರ್ತಾ ಇದೆ ನೋಡಿ ಗೈಸ್. ಇನ್ನೊಂದು ಘಾಟ್ ಬರ್ತಾ ಇದೆ ನೋಡಿ ಗೈಸ್, ಬಂತು. ಇನ್ನೊಂದ್ಸಲಿ ಕೇಳ್ಕೊಂತ ಇದ್ದೀನಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಶೇರ್ ಮಾಡಿ ಗೈಸ್. ಇಲ್ಲೂ ಇನ್ನೊಂದು ಘಾಟ್ ಬರ್ತಾ ಇದೆ. ಒಂದಾದ್ಮೇಲೆ ಒಂದು ಘಾಟ್ಗಳು ಬರ್ತಾನೆ ಇದೆ ಗೈಸ್. ಮತ್ತೆ ಅದೇನಿನ್ನಲ್ಲ ಗೈಸ್, ಘಾಟ್ಗಳು ಎಷ್ಟಿದೆ ಅಂತ ಕಮೆಂಟ್ ಮಾಡಿ ಅಂತ. ಅದನ್ನ ಗೂಗಲಲ್ಲೆಲ್ಲ ಸರ್ಚ್ ಮಾಡಬಾರ್ದು. ನೋಡಿ ಗೈಸ್, ನೋಡಿ ಗಾಯ್ಸ್, ಇಲ್ಲೊಂದು ಘಾಟು. ಯೂಟ್ಯೂಬಿಗೆ ನೋಡಿ ಗಾಯ್ಸ್, ಸಾರಿ ಗಾಯ್ಸ್, ಅಲ್ಲೊಂದು ಘಾಟ್ ಐತೆ, ಅದನ್ನ ತೋರ್ಸೋದು ಮರ್ತೋಗ್ಬಿಟ್ಟೆ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ. ನೋಡಿ ಗಾಯ್ಸ್, ಗಂಗಾ
ಬಾಬು
ನೋಡಿ ಗಾಯ್ಸ್,
ಇಲ್ಲೇ ಬಿಡ್ತಾರ ಏನ?
ನೋಡಿ ಗಾಯ್ಸ್, ಇಲ್ಲೊಂದು ಘಾಟ್ ಬರ್ತಾ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಗಂಗಾ ಆರತಿ ಮಾಡ್ತೀನಿ ವಿಡಿಯೋ, ಅದನ್ನು ನೋಡಿ, ಅದನ್ನು ಲೈಕ್, ಸಬ್ಸ್ಕ್ರೈಬ್ ಮತ್ತು ಫಾಲೋನು ಮಾಡಿ. ಇಲ್ಲಿ ನೋಡಿ ಗಾಯ್ಸ್, ಘಾಟ್ಗಳು. ನಾವೆಲ್ಲ ಜಾಕೆಟ್ ಹಾಕೊಂಡಿಲ್ಲ, ಎಂಥ ಡಬ್ಬ ಜಾಕೆಟ್ ಕೊಟ್ಟಿದ್ದಾರೆ, ಅದಕ್ಕೆ ಏನು ಹಾಕೊಂಡಿಲ್ಲ. ಹಾಕೊಂಡ್ರು ಒಂದೇ ಬಿಟ್ಟರು ಒಂದೇ ಅಂತ ಬಿಟ್ಬಿಟ್ಟಿದ್ವಿ. ನೋಡಿ ಗಾಯ್ಸ್, ಇದು ಇನ್ನೊಂದು ಘಾಟು, ಗಂಗಾ ಮಹಲ್ ಘಾಟ್ ಅಂತ. ನೋಡಿ ಗಾಯ್ಸ್, ಅಲ್ಲಿ ದೇವಸ್ಥಾನ ಇದೆ. ಈ ಬೋಟ್ ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿದೆ. ಇವೆಲ್ಲ ಗಂಗಾ ಆರತಿ ನೋಡಕ್ಕೆ ನಿಂತ್ಕೊಂಡ್ಬಿಟ್ಟಿದ್ದಾರೆ ಜನ. ಇದೇನೋ ಅಸ್ಸಿ ಘಾಟ್ ಅಂತೆ ಹಾಗೂ ಇವ್ರು ಹೇಳ್ತಾ ಇದ್ದಾರೆ.
ಬಿಟ್ಟಿರಂಗ ನೋಡಿ ಮುಳುಗ್ತಾ ಇದೆ.
अस्सी घाट इधर से लास्ट मणिकर्णिका जाएगा।
ಯಾವ ಬಿಟ್ಟಿರಂಗ ಅವ್ರ ಬಾಡಿ
ನೋಡಿ ಗಾಯ್ಸ್, ಅಲ್ಲಿ ಯಾವ್ದೋ ಏನೋ ಮುಳುಗುತ್ತಾ ಇದೆ.
ಅದೇ ಬಾಡಿ ಗಿಡಿ ಬಿಟ್ಟವ್ರ ಇಲ್ಲಿ.
ಹಂಗಾದು
ಇವಾಗ ನೀರಲ್ಲಿ ಹೋಗ್ತಿದ್ದೀವಿ. ಘಾಟ್ಗಳೆಲ್ಲ ಆಗೋಗಿದೆ, ಅರ್ಧ ಬರ್ಧ ತೋರಿಸಿದ್ದೀನಿ. ಇದು ಡೇ 3. ಇದು ಡೇ 1 2 ಮಾಡೋಕ್ಕಾಗಿಲ್ಲ, ಮೂಡಿರ್ಲಿಲ್ಲ, ಹೊಟ್ಟೆ ಬೇರೆ ನೋವ್ತಾಯಿತ್ತು ನನಗೆ, ಅದಕ್ಕೆ ಗೈಸ್. ನೋಡಿ ಗೈಸ್, ನೋಡಿ ಗೈಸ್. ನೋಡಿ ಗೈಸ್, ನಮ್ಮ ತಂಗಿ. ಹಾಯ್ ಮಾಡು, ಹಾಯ್.
ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತಾ.
ನಮ್ಮತ್ತೆ,
ಯೂಟ್ಯೂಬ್ ಹಾಕ್ತಾರ ಕಣಪ್ಪ.
ನಮ್ಮಮ್ಮ,
ಇವ್ರು
ಇವರು ನಮ್ಮತ್ತೆ, ಅತ್ತೆ.
ಅಜ್ಜಿ ಅಜ್ಜಿ.
ಹಾಯ್ ಮಾಡ, ಹಾಯ್. ಇವರಿಬ್ರು ನಮ್ಮ ತಂಗಿ, ನಮ್ಮ ಅಜ್ಜಿ, ನಮ್ಮ ತಾತ, ನಮ್ಮ ಮಾಮ, ಒಳ್ಳೆ ನಮ್ಮ ದೊಡ್ಡ ಚಿಕ್ಕಮ್ಮ, ಮತ್ತೆ ನಮ್ಮ ಅಜ್ಜಿ,
ನಮ್ಮ ಅಜ್ಜಿ, ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ.
ನಮ್ಮ ಅಜ್ಜಿ, ಇವರು ನಮ್ಮ ಅಜ್ಜಿ, ನಮ್ಮ ತಾತ. ಅಷ್ಟು ನಾಗ್ಲೇ ಹೇಳಿದೆ ವಿರಾಟ್ ಅಂತ, ಅವರು ನಮ್ಮ ಅಜ್ಜಿ. ಇವರು ಮತ್ತೆ ಇವರು ನಮ್ಮ ಅಜ್ಜಿ. ಹಿಂಗೆ ಲೈಕ್, ಸಬ್ಸ್ಕ್ರೈಬ್ ಮತ್ತು ಫಾಲೋ ಮಾಡಿ. ನೆಕ್ಸ್ಟ್ ವಿಡಿಯೋನು ನೋಡಿ. ಗಂಗಾ ಆರತಿ. ಬಾಯ್ ಗೈಸ್.